ಎಲ್ಲರಿಗೂ ನಮಸ್ಕಾರ. ಇವತ್ತು ಧರ್ಮಸ್ಥಳಕ್ಕೆ ಬಂದಿದ್ದು ಕಾರಣ ಈ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಮ್ ಇದೆಯಲ್ಲ, ಅಂದ್ರೆ ವಿಟ್ನೆಸ್ ಪ್ರೊಟೆಕ್ಷನ್ ಕೊಟ್ಟಿರ್ತಕ್ಕಂಥ ಚೆನ್ನಯ್ಯನ ಆ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಮ್ ಅನ್ನ ಮಿಸ್ಯೂಸ್ ಆಗಿರುವ ದಾಖಲೆಯನ್ನ ಇವತ್ತು ನಾನು SITಗೆ ಕೊಟ್ಟಿದ್ದೇನೆ. 45 ದಿನ ಏನು ಚೆನ್ನಯ್ಯ ಅವರು ವಿಟ್ನೆಸ್ ಪ್ರೊಟೆಕ್ಷನ್ ಅಡಿಯಲ್ಲಿ ಯಾರ ಹತ್ರನೂ ಮಾತಾಡಬಾರ್ದು, ಮುಖವಾಡ ಹಾಕೋಬೇಕು ಅನ್ನುವ ಏನು ಕೋರ್ಟಿನ ಆದೇಶ ಇತ್ತು, ಆತನಿಗೆ ಸೀಕ್ರೆಸಿ ಮೇಂಟೈನ್ ಮಾಡಬೇಕು, ವಿಟ್ನೆಸ್ ಪ್ರೊಟೆಕ್ಷನ್ ಇದ್ದಾಗ ಒಂದು 5 ಜನ ವೆಬ್ಸೈಟ್ ಅವರು ಅವನನ್ನ ಇಂಟರ್ವ್ಯೂಗಳು ಮಾಡಿದ್ದಾರೆ. ಅಂದರೆ ಇಲ್ಲಿಂದ ಬುರುಡೆ ಎಲ್ಲರಿಗೂ ಯಾರು ಕಾಣಿಸಬಾರ್ದು, ಯಾರು ನೋಡಬಾರ್ದು ಅಂತ ಹೇಳಿ ಕರ್ಕೊಂಡು ಹೋಗಿ ಮಹೇಶ್ ತಿಮರೋಡಿ ಮನೆಯಲ್ಲಿ ಈ ವಿಟ್ನೆಸ್ ಪ್ರೊಟೆಕ್ಟ್ ಆಗಿರ್ತಕ್ಕಂಥ ಒಂದು ಕ್ರೂಷಿಯಲ್ ಎವಿಡೆನ್ಸ್ ಅನ್ನ ಅನೇಕ ಜನ ಅದನ್ನ ಮಿಸ್ಯೂಸ್ ಮಾಡಿದ್ದಾರೆ. ಎಸ್ಪೆಷಲಿ ಕೂಡ್ಲ ರ್ಯಾಂಪೇಜ್ ಅನ್ನೋ ಪೇಜು,
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಅದಾದ ನಂತರ ಕನ್ನಡ ಒಂದು ಪೇಜು, ಡಿಟಾಕ್ಸ್ ಅಂತ ಇನ್ನೊಂದು ಪೇಜು, ಮೊಹಮ್ಮದ್ ಸಮೀರ್ದೊಂದು ಪೇಜು, ಹೀಗೆ ಅನೇಕರು ಕೋರ್ಟಿನ ಲೇವಡಿ ಮಾಡಿದ್ದಾರೆ. ನಮ್ಮ ಇಂಡಿಯನ್ ಜುಡಿಷಿಯರಿಯನ್ನ ಜೋಕ್ ಆಗಿ ಮಾಡಿದ್ದಾರೆ. ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಗ್ರಾಮ್ ಅಲ್ಲಿ ಯಾರ ಹತ್ರ ಮಾತಾಡಬಾರ್ದು ಅಂತ ಒಂದು ಕಾರ್ಯಕ್ರಮ ಇದೆ, ಆದ್ರೆ ಅದನ್ನ ಇಂಟರ್ವ್ಯೂಗಳನ್ನು ತಗೊಂಡಿದ್ದಾರೆ. ಅವ್ರೇನ್ ಹೇಳೋದು ಅಂದ್ರೆ ನಾವು ಇಂಟರ್ವ್ಯೂಗಿನ ಮುಂಚೆ ತಗೊಂಡಿದ್ದೀವಿ ಅಂತ ಹೇಳಿ ಒಂದು ಹೊಸ ಕತೆ ಕಟ್ತಾ ಇದ್ದಾರೆ. ಅಥವಾ ಅವನು ಕಂಪ್ಲೇಂಟ್ ಕೊಡೋಕೆ ಮುಂಚೆ ನಾನು ಕಂಪ್ಲೇಂಟ್ ವಿಟ್ನೆಸ್ ಅನ್ನ ಅಥವಾ ವಿಟ್ನೆಸ್ ಅನ್ನ ಮಾತಾಡ್ಸಿದ್ದೀನಿ ಅಂತಾರೆ. ಆದರೆ ಅದು ವಿಷಯ ಅಲ್ಲ. ನೀವು ಕಂಪ್ಲೇಂಟ್ಗಿನ ಮುಂಚೆನೆ ಅವನು ಮಾತಾಡ್ಸಿದ್ರೆ ನೀವು ಷಡ್ಯಂತ್ರದ ಭಾಗಿಯಾಗಿರ್ತೀರ. ಕಂಪ್ಲೇಂಟ್ಗಿನ ಮುಂಚೆನೆ ಚೆನ್ನೈನ ವಿಡಿಯೋ ತಗೊಂಡಿದ್ರೆ ನೀವು ಅದಕ್ಕೆ ಈ ಎಂಟೈರ್ ಏನ್ ನಡೀತಾ ಇದೆಯಲ್ಲ ಅದಕ್ಕೆ ನೀವು ಭಾಗಿಯಾಗಿ ಷಡ್ಯಂತ್ರದಲ್ಲಿ ನಿಮ್ಮ ಪಾಲು ಇದೆ. ಯಾವ 5 ಯೂಟ್ಯೂಬ್ಗಳು ಅವನನ್ನ ಡಿಟಾಕ್ಸ್ ಆಗಿರ್ಬೋದು, ರ್ಯಾಂಪೇಜ್ ಆಗಿರ್ಬೋದು, ಮೊಹಮ್ಮದ್ ಸಮೀರ್ ಆಗಿರ್ಬೋದು, ಕರ್ನಾಟಕ ಪೇಜ್ ಆಗಿರ್ಬೋದು, ಅನೇಕ ವೆಬ್ಸೈಟ್, 5 ವೆಬ್ಸೈಟ್ ಹೆಸರುಗಳನ್ನ ಲಿಂಕ್ ಸಮೇತ ಚೆನ್ನಯ್ಯ ಮಾಡಿರ್ತಕ್ಕಂಥ ವಿಡಿಯೋಗಳು ಇದು ಅರೆಸ್ಟ್ಗಿನ ಮುಂಚೆನ, ವಿಟ್ನೆಸ್ ಪ್ರೊಟೆಕ್ಷನ್ ಪೀರಿಯಡ್ ಅಲ್ಲ, ಅದಾದ ನಂತರವ, ಈ ಎಲ್ಲವನ್ನು ತನಿಖೆ ಆಗಬೇಕು ಅಂತ ಹೇಳಿ ಇವತ್ತು ನಾನು ಇನ್ವೆಸ್ಟಿಗೇಷನ್ ಆಫೀಸರ್ ಆದ ಸೈಮನ್ ಅವರಿಗೆ ಒಂದು ಪತ್ರವನ್ನು ಬರೆದು ಆ ಪತ್ರದ ಮುಖೇನ ಅವರನ್ನು ಸ್ವೀಕೃತಿ ಮಾಡಿದ್ದಾರೆ. ತಗೋಣಲ್ಲ ಅಂತ ಹೇಳ್ತಾ ಇದ್ರು, ಬಟ್ ಇದನ್ನ ನಾನು ಯಾಕೆ ತಗೋಬೇಕು, ಅವರಿಗೆ ಹೇಗೆ ಫಿಲ್ಮ್ಗೆ ಒಂದು ಸೆನ್ಸಾರ್ ಬೋರ್ಡ್ ಇದೆ, ಹೇಗೆ ಸ್ಯಾಟಲೈಟ್ ನ್ಯೂಸ್ಗೆ ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟ್ರಿಯಲ್ಲಿ ಒಂದು ಕಡಿವಾಣ ಇದೆ, ಒಂದು ಅಥಾರಿಟಿ ಇದೆ, ಹೇಗೆ ನ್ಯೂಸ್ ಪೇಪರ್ಗೆ ಒಂದು ರೆಗ್ಯುಲೇಟರಿ ಅಥಾರಿಟಿ ಇದೆ, ಈ ಡಿಜಿಟಲ್ ಮೀಡಿಯಾಗೆ ಯಾವ ಅಥಾರಿಟಿ ಇದೆ ಅನ್ನುವ ಪ್ರಶ್ನೆಯನ್ನ ನಾನು ಅನೇಕ ಸುಪ್ರೀಂ ಕೋರ್ಟಿನ ಕೇಸ್ಗಳನ್ನ ಇವತ್ತು ದಾಖಲೆಯಾಗಿ ಕೊಟ್ಟಿದ್ದೇನೆ.
ಡಿಜಿಟಲ್ ಮೀಡಿಯಾಗೆ ಕರೆಂಟ್ ಅಫೇರ್ಸ್ ಕೊಡುವ ಅಧಿಕಾರ, ಹಕ್ಕು ಇಂಡಿಯನ್ ಜುಡಿಷಿಯರಿಯಲ್ಲಿ ಮತ್ತು ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ಅಲ್ಲಿ ಇಲ್ಲ ಅನ್ನೋದನ್ನ ಸಾಬೀತನ್ನ ಮಾಡಿ ಇವತ್ತು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಯಾವ ಕೂಡ್ಲಾ ಪೇಜು ಇದೀಗ ಬಂದ ಸುದ್ದಿ, ನಮಗೆ SIT ಇಂದ ಬಂದ ಸುದ್ದಿ, ಒಂದೊಂದು ಗುಂಡಿ ತೋಡ್ಬೇಕಾದ್ರೆ ಲೈವ್ ಮಾಡಿದ ಸಂಸ್ಥೆ ಸ್ಯಾಟಲೈಟ್ಗೆ ಕ್ಯಾರೇಜ್ ಫೀಸ್ ಕಟ್ಟಿ, DTH ಅಲ್ಲಿ ಕಟ್ಟಿ, ಇನ್ಫಾರ್ಮೇಶನ್ ಬ್ರಾಡ್ಕಾಸ್ಟಿಂಗ್ ಅಲ್ಲಿ ಮಾಡಿರ್ತಕ್ಕಂಥ ಅನೇಕ TV ಚಾನೆಲ್ಗಳನ್ನ ಅವ್ರಿಗಿರ್ತಕ್ಕಂಥ ರೆಗ್ಯುಲೇಷನ್ ಬಿಟ್ಟು ಕರೆಂಟ್ ಅಫೇರ್ಸ್ ಅನ್ನ ಕೊಡುವ ಅಧಿಕಾರ ಯಾವ ಡಿಜಿಟಲ್ ನ್ಯೂಸ್ಗೂ ಇಲ್ಲ. ಡಿಜಿಟಲ್ ನ್ಯೂಸ್ಗೆ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಅದು ಟೂರಿಸಂ ಆಗಿರ್ಬೋದು, ಫುಡ್ ಆಗಿರ್ಬೋದು, ಬ್ಲಾಗಿಂಗ್ ಆಗಿರ್ಬೋದು, entertainment ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಅಂತ ಡಿಸ್ಕಷನ್ ಅಂತ ಇದೆ ಹೊರತು ಕರೆಂಟ್ ಅಫೇರ್ಸ್ ಲೈವ್ ಮಾಡುವ ಅಧಿಕಾರ ಯಾವ ವೆಬ್ಸೈಟ್ಗೂ ಇಲ್ಲ, ಇನ್ಕ್ಲೂಡಿಂಗ್ ವಾರ್ತಾ ಭಾರತಿ. ಇವರೆಲ್ಲರೂ ಕೋರ್ಟಿನ ಆರ್ಡರ್ ಅನ್ನ ನಗೆಪಾಟಿಗೆ ಮಾಡಿ ತಮಗೆ ಬೇಕಾದ ವಿಟ್ನೆಸ್ ಅನ್ನ, ಯಾವ ಕೇಸಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಆದ ಚೆನ್ನೈಯನ್ನ ಬುಗ್ರಿ ತರ ಆಡಿಸಿ ಆ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಈ 5 ಯೂಟ್ಯೂಬ್ ಪೇಜಸ್ಗಳು. ಅದರ ಮಾಹಿತಿಯನ್ನ ನಾನಿವತ್ತು ಸೈಮನ್ ಸಾಹೇಬರು ಕೊಟ್ಟು ಈ ಕೇಸಿನ ಅನೇಕ ವಿಷಯಗಳನ್ನ ಯೂಟ್ಯೂಬರ್ಸ್ ಮಾಡಿರ್ತಕ್ಕಂಥ ಕಾನ್ಸ್ಪಿರಸಿ ಥಿಯರಿ, ಅವ್ರಿಗೆ ಬಂದಿರತಕ್ಕಂಥ ದುಡ್ಡು, ಅವ್ರು ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಮುತುವರ್ಜಿ ವಹಿಸಿ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು without any limitation, broadcasting department limitation ಇಲ್ಲ, information and broadcasting information limitation ಇಲ್ಲ, ಸೆಲ್ಫ್ ಸೆನ್ಸರಿಂಗ್ ಅಂತಿದೆ, ನ್ಯೂಸ್ ಚಾನೆಲ್ಗೆ ಸೆಲ್ಫ್ ಸೆನ್ಸರಿಂಗ್ ಅಂತಿದೆ, ಅದನ್ನೂ ಮಾಡ್ದೇನೆ ಬೇಕಾಬಿಟ್ಟಿ ಇನ್ಫಾರ್ಮೇಶನ್ ಅನ್ನ ಕರ್ನಾಟಕದ ಜನತೆ ಕೊಟ್ಟಿದಾರಲ್ಲ, ಆ ಬೇಕಾಬಿಟ್ಟಿ ಇನ್ಫಾರ್ಮೇಶನ್ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಇವತ್ತು.
ಈಗ ಬೇರೆ ವಿಚಾರಗಳಲ್ಲಿ ತುಂಬಾ ಇತ್ತು, ಅಂದ್ರೆ ಚೆನ್ನಯ್ಯನ ವಿಚಾರ ಆಗ್ಬೋದು, ಹಾಗೇನೆ ಇದೊಂದು ಕಾನ್ಸ್ಪಿರಸಿ ಥಿಯರಿ. ನೀವು ಕೇವಲ ಯೂಟ್ಯೂಬರ್ಸ್ಗಳನ್ನೇ ಯಾಕೆ ಟಾರ್ಗೆಟ್ ಮಾಡಿ?
ನೋಡಿ, ಈ ಕಾನ್ಸ್ಪಿರಸಿ ಥಿಯರಿಯಲ್ಲಿ ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಇದೆ. Level 1 is the mastermind, ಚೆನ್ನೈಯಲ್ಲಿ ಕೂತ್ಕೊಂಡು ಇದನ್ನ ಆಪರೇಟ್ ಮಾಡ್ತಾ ಇರೋದು. ಲೆವೆಲ್ 2 ಅಲ್ಲಿ ಆಪರೇಟರ್ಸ್ ತಿಮರೋಡಿ ಆಗಿರ್ಬೋದು, ಮಹೇಶ್ ಆಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಗಿರೀಶ್ ಭಟ್ಟನಗರ್ ಆಗಿರ್ಬೋದು, ಜಯಂತ್ ಆಗಿರ್ಬೋದು. ಲೆವೆಲ್ 3 ಬರೋದೇ ಯೂಟ್ಯೂಬರ್ಸ್. ಲೆವೆಲ್ 4 ಬರೋದು ಈ ಪೇಜ್ ಅನ್ನ ಹ್ಯಾಂಡಲ್ ಮಾಡೋರು, 500 ಪೇಜ್ ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ ಅವರು. ಸೊ ಈ ಲೆವೆಲ್ 1, 2, 3, 4 ಅನ್ನ ಮ್ಯಾನೇಜ್ ಮಾಡ್ಲಿಕ್ಕೆ, ಕಂಡು ಹಿಡಿಲಿಕ್ಕೆ ನಾವು ಕೋರ್ಟ್ ಕೇಸ್ಗಳನ್ನ ಹಾಕ್ತಾ ಇದ್ದಾರೆ, ಅವ್ರ ಬಗ್ಗೆ ಮಾನಸ ಮೊಕದ್ದಮೆ ಹಾಕ್ತಾ ಇದ್ದಾರೆ. ಲೆವೆಲ್ 3 ಯೂಟ್ಯೂಬರ್ಸ್, ಯಾವ ಇವು 5 ಯೂಟ್ಯೂಬ್ ಸ್ಯಾಟಲೈಟ್ ಚಾನೆಲ್ಗಿನ ಬೊಬ್ಬೆ ಹೊಡ್ಕೊಂಡು ಅದನ್ನ ಒಂದು ಡೈರೆಕ್ಷನ್ಗೆ ಒಂದು ನರೇಷನ್ ಅನ್ನು ಕೊಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದೆ. ಈ ಯಾವ ಚಾನೆಲ್ಗಳು ಯಾವುದೇ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ಇಲ್ದೇನೆ, ಯಾವುದೇ ಒಂದು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟಿನ ಮಾನ್ಯತೆ ಪಡೆದೇನೆ, ಸೆಲ್ಫ್ ರೆಗ್ಯುಲೇಟರಿ ಇಲ್ದೇನೆ ನಾನೇ ಒಂದು ನ್ಯೂಸ್ ಚಾನೆಲ್ ಅಂತ ಹೇಳಿ ಏನು ಬೊಬ್ಬೆ ಹೊಡ್ಕೊಂತ ಇದಾರಲ್ಲ, ಅದಲ್ದೇನೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಕ್ರೈಮ್ ಇದೆಯಲ್ಲ, ಚೆನ್ನೈಯನ್ನ ಇಂಟರ್ವ್ಯೂ ಮಾಡಿರೋದು, ಅದು ಮುಂಚೆ ಮಾಡಿದಾರೋ ಆಮೇಲೆ ಮಾಡಿದಾರೋ ಎರಡೂ ಕ್ರೈಮೇ.
ಚೆನ್ನಯ್ಯ ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ಮಾಡಿದ್ರೆ ಅದು ಒಂದು ಕ್ರೈಮೇ. ಚೆನ್ನಯ್ಯ ವಿಟ್ನೆಸ್ ಅಲ್ಲಿ ಇರ್ಬೇಕಾದ್ರೆ ಇಂಟರ್ವ್ಯೂ ಮಾಡಿದ್ರೆ ಅದು ಕ್ರೈಮೇ. ಚೆನ್ನಯ್ಯ ವಿಟ್ನೆಸ್ ಇದಾದ್ಮೇಲೆ ಮಹಾಜರಾಗಿರ್ತಕ್ಕಂಥ ಏನ್ ಅಕ್ಯೂಸ್ ಆಗಿದ್ದಾರೆ ಅವಾಗ ಇಂಟರ್ವ್ಯೂ ಮಾಡಿದ್ರೆ ಅದು ಕ್ರೈಮೇ. ಸೊ ಈ future past and future past ಅಲ್ಲಿ ಅವರು ಯಾವುದೇ ಇಂಟರ್ವ್ಯೂ ಮಾಡಿದ್ರು ಅದು crime. They are part of the conspiracy. ಆ ಕಾನ್ಸ್ಪಿರಸಿಗಳಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನು ಚಾರ್ಜ್ ಶೀಟ್ ಅಲ್ಲಿ ಮಾಡಿ, ಆ ಚಾರ್ಜ್ ಶೀಟ್ ಅಲ್ಲಿ ಅವರನ್ನು ಅಕ್ಯೂಸ್ ಮಾಡಿ ಅಂತ ಹೇಳುವ ಕಂಪ್ಲೇಂಟು, ವಿಸ್ತೃತವಾದ ಕಂಪ್ಲೇಂಟ್ ಅನ್ನ ನಾನು ಇವತ್ತು ತನಿಖಾಧಿಕಾರಿ ಸೈಮನ್ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಅನೇಕ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅನ್ನ, INX ಆಗಿರ್ಬೋದು, ಸೀನಾ ಬಾರಾ ಕೋರ್ಸ್ ಆಗಿರ್ಬೋದು, ಫಾರಿನ್ ಇನ್ವೆಸ್ಟ್ಮೆಂಟ್ ಇನ್ ನ್ಯೂಸ್ ಆಗಿರ್ಬೋದು, ಎಲ್ಲವನ್ನ ನಾನು ಡೀಟೇಲ್ಸ್ ಅನ್ನ ಸೈಮನ್ ಅವರು ಕೊಟ್ಟಿದ್ದೇನೆ. ಹೆಚ್ಚಾಗಿ ಯೂಟ್ಯೂಬ್ ಚಾನೆಲ್ಗಳು ಇದರಲ್ಲಿ ಪಾಲ್ದಾರಿದ್ದಾರೆ. ಈ ಕಾನ್ಸ್ಪಿರಸಿಲಿ ಅವರ ಕೈ ಇದೆ, ದುಡ್ಡು ಬಂದಿದೆ, ಬ್ಲ್ಯಾಕ್ ಮನಿ ಬಂದಿದೆ, ಸಿನ್ ಮನಿ ಬಂದಿದೆ, ಪ್ರೊಪಗ್ಯಾಂಡಾ ಮನಿ ಬಂದಿದೆ. ಎಲ್ಲ ದುಡ್ಡು ತಗೊಂಡು ಈ ತರದ ಒಂದು ನರೇಟಿವ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ, ಹಿಂದೂ ಧರ್ಮ ಪುಕ್ಷಟೆ ಬಂದಿಲ್ಲ ಸ್ವಾಮಿ, ನಿಮ್ಮ ನರೇಟಿವ್ ಅನ್ನ ಕಡಿವಾಣ ಹಾಕ್ಲಿಕ್ಕೆ ಇವತ್ತು ನಾನು ಈ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ನಿಮ್ಮಲ್ಲಿ ಸಾಕ್ಷಿಗಳಿದ್ದಿದ್ರೆ ನೀವು ಕೊಡಬೇಕಾಗಿತ್ತು. ಕೇವಲ ಪ್ರೊಪಗ್ಯಾಂಡಾ ಮೆಕ್ಯಾನಿಸಮ್ಗೆ ನೀವು ಇಂಟರ್ವ್ಯೂಗಳು ಮಾಡಿಕೊಂಡು ನಿಮ್ಮ ಮಾಸ್ಟರ್ಸ್ ಚೆನ್ನೈಯಲ್ಲಿ ಕೂತ್ಕೊಂಡಿರೋರಿಗೆ ಖುಷಿ ಪಡಿಸ್ಲಿಕ್ಕೆ, ನಿಮ್ಮ ತಿಮ್ರೋಡಿಯನ್ನು ಖುಷಿ ಪಡಿಸ್ಲಿಕ್ಕೆ, ನಿಮ್ಮ ಗಿರೀಶ್ ಮಟ್ಟಣ್ಣವರ ಖುಷಿ ಪಡಿಸ್ಲಿಕ್ಕೆ ಆ ಯೂಟ್ಯೂಬ್ ಚಾನೆಲ್ಗಳನ್ನು ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಅಕ್ಯೂಸ್ ಮಾಡಬೇಕು ಅಂತ ಹೇಳಿ ನನ್ನ ಕಂಪ್ಲೇಂಟ್ನ ಸಾರಾಂಶ ಇದೆ.
ಸರ್, ಸರ್, ಚೆನ್ನೈಯಲ್ಲಿ ಯಾರು ಸರ್ ಮಾಸ್ಟರ್?
ಎಲ್ಲ ಗೊತ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಚೆನ್ನೈನ ಮಾಸ್ಟರ್ ಮೈಂಡ್ ಯಾರು, ಅಮೆರಿಕದಲ್ಲಿ ಕೂತಿರ್ತಕ್ಕಂಥ ಮಾಸ್ಟರ್ ಮೈಂಡ್ ಯಾರು, ಫಂಡಿಂಗ್ ಮಾಸ್ಟರ್ ಮೈಂಡ್ ಯಾರು, ಎಲ್ಲವೂ ಇಡಿ ತನಿಖೆ, NIA ತನಿಖೆ, ಆದ್ರೆ CBI ತನಿಖೆಯಲ್ಲೂ ಬಂದೇ ಬರುತ್ತೆ. ಮನಿ ಟ್ರೇಲ್, ಡಿಜಿಟಲ್ ಟ್ರೇಲ್ ಇವರನ್ನ ಬಂದಿ ಮಾಡುತ್ತೆ. ನಾವು ಶಿಕ್ಷೆ ಕೊಡೋಕ್ಕೂ ಮುಂಚೆ, ಅಣ್ಣಪ್ಪ ಶಿಕ್ಷೆ ಕೊಡೋಕ್ಕೂ ಮುಂಚೆ, ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡೋಕ್ಕೂ ಮುಂಚೆ ಇಡಿ ಅವರಿಗೆ ಶಿಕ್ಷೆ ಕೊಡುತ್ತೆ ಅಂತ ನನಗೆ ತುಂಬಾ ನಂಬಿಕೆ ಇದೆ. ಖಂಡಿತವಾಗಿಯೂ ಯಾರ್ಯಾರು ಯೂಟ್ಯೂಬರ್ಸ್ ದುಡ್ಡು ತಗೊಂಡು ಈ ಪೇಜ್ಗಳನ್ನು ನಡೆಸಿರ್ತಕ್ಕಂಥ ಪೇಜಸ್ಗಳಿಗೆಲ್ಲ ಒಂದು ದೊಡ್ಡ ಅನಾಹುತ ಕಾಯ್ತಾ ಇದೆ. ಅದರ ಕಂಪ್ಲೇಂಟ್ ಅನ್ನು ಇವತ್ತು ನಾನು ಕೊಟ್ಟಿದ್ದೇನೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.